ಇಲ್ಲಿ ಬಂದು ಕೂತ್ಕೊಂಡೆ ಸ್ಕೂಲ್ ಸ್ಟಾರ್ಟ್ ಆಗುವಾಗ ಹೋಗ್ತಿದ್ವಿ. ಇಲ್ಲಿನ ಪ್ರಪಂಚನೇ ಒಂದು ಡಿಫ್ರೆಂಟ್, ಮೋಜು ಮಜಾ ಎಲ್ಲಾನು ನಡೆಯುತ್ತೆ. ಮಾಡಿ ಅಲ್ಲ, ಬಲೆ ಬಲೆ ಗಾಯ್ಸ್.
ನೋಡು ಎಂದರು, ಕಳ್ಳಗಿಂಡಿಯ ತೋರಿದರು, ಲಗ್ಗೆ ಹಾಕಲು ಹೇಳಿದರು. ತುಳು ತುಳು ಅಪ್ಪನ ಜಕ್ಕೆಲ್ಡ್ ನಮ್ಮ ಪುಟ್ಟಿದಿನಕುಲು ಅಂಚಾದ ಪುನಗ ನಮ್ಮ ತುಳುಟೇ ಪಾತೆರೊಡು.
ಹ್ಮ್ ಹಾಯ್ ಗೈಸ್, ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೇವೆ. ಯಾಕೆಂದರೆ ವರ್ಷದಲ್ಲಿ ಒಂದು ದಿನ ತಪ್ಪದೇ ಇಲ್ಲಿಗೆ ಬಂದೇ ಬರ್ತೀವಿ, ನಮ್ಮ ಕುಟುಂಬದ ದೈವ ದೇವರುಗಳ ಆಶೀರ್ವಾದ ಪಡೆದುಕೊಳ್ಬೇಕು ಅಂತ. ಸೊ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ, ಏಕೆಂದರೆ ಫುಲ್ ಫ್ಯಾಮಿಲಿ ಮೋಜು ಮಸ್ತಿ ಎಲ್ಲನೂ ಇರುತ್ತೆ. ಅಷ್ಟೇ ಅಲ್ಲದೆ ನಾವು ಎಂಜಾಯ್ ಮಾಡಬೇಕು ಅಂತಲೇ ಬಂದಿದ್ದೇವೆ. ಸೊ ಇಲ್ಲಿನ ವ್ಯೂಸ್ ಅಷ್ಟೊಂದು ಚೆನ್ನಾಗಿದೆ. ನೀವು ಸ್ಕಿಪ್ ಮಾಡದೆ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅಲ್ಲ ಕೇನ್ನಾಗ ನಂಗೆ ಮಂಡೆ ತಿರ್ಗಿ.
Number one, number two, number three.
ಬೂರ.
Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ನನ್ನ ಮಾವನ ಮನೆಗೆ ಬಂದಿದ್ದೇವೆ. ಸೊ ನಾವು ನಮ್ಮ ಮಾವನ ಮನೆಗೆ ಬಂದಿದ್ದೇವೆ. ಸೊ ವರ್ಷದಲ್ಲಿ ಒಂದು ದಿವಸ ನಾವು ಇಲ್ಲಿಗೆ ಮಿಸ್ ಮಾಡದೆ ಬರ್ತೀವಿ, ಏಕೆಂದರೆ ನಮ್ಮದು ಭೂತದ್ದು ಕಾರ್ಯ ಎಲ್ಲ ಉಂಟು ಇವತ್ತು. ಸೊ ಪ್ರತಿ ವರ್ಷ ಮೇಯಲ್ಲಿ ನಡೆಯುತ್ತೆ ನೋಡಿ. ಇಲ್ಲಿ ಬರೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕೆಂದರೆ ಮುಂಚೆಲ್ಲ ಸಣ್ಣ ಇರಬೇಕಾದ್ರೆ ನಾವು ಹೈಯೆಸ್ಟ್ ರಜೆ ಸಿಗಬೇಕಾದ್ರೆ ಇಲ್ಲಿ ಬಂದು ಕೂತ್ಕೊಂಡೆ ಸ್ಕೂಲ್ ಸ್ಟಾರ್ಟ್ ಆಗುವಾಗ ಹೋಗ್ತಿದ್ವಿ. ಸೊ ಅಷ್ಟೊಂದು ಖುಷಿ ಆಗ್ತಿತ್ತು. ಬಟ್ ಈಗ ಈಗ ಎಲ್ಲ ಕೆಲಸ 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 ಅಂತ ಬರೋಕ್ಕಾಗಲ್ಲ. ಆದರೂ ಒಂದು ದಿವಸ ಫ್ರೀ ಮಾಡಿ ಇವತ್ತು ಬಂದಿದ್ದೇವೆ. ಸೊ ಇಲ್ಲಿ ವ್ಯೂಸ್ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿನ ಪ್ರಪಂಚನೇ ಒಂದು ಡಿಫ್ರೆಂಟ್. ಯಾಕೆಂದರೆ ನಾವು ಜಾ ನಾವು ಸಿಟಿಯಲ್ಲಿರೋದ್ರಿಂದ ಇಲ್ಲಿ ಬರುವಾಗ ಫುಲ್ ಎಂಜಾಯ್ ಮಾಡ್ತೇವೆ. ಇವತ್ತು ಈಗ ನಾವು ಸ್ವಲ್ಪ ಮಂದಿ ಬಂದಿದ್ದೇವೆ, ಇನ್ನು ನಮ್ಮ ಫುಲ್ ಫ್ಯಾಮಿಲಿ ಇನ್ನು ಬರಬೇಕಷ್ಟೇ. ಆಮೇಲೆ ಮಸ್ತಿ ಮೋಜು ಮಜಾ ಎಲ್ಲನೂ ನಡೆಯುತ್ತೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಲ್ಲ. ಬನ್ನಿ ಹೋಗುವ.
ಅಲ್ಲೆಲ್ಲ ಕಾಣ್ತಾನೆ ಇರು.
ಬಲೆ ಬಲೆ ಗಾಯ್ಸ್.
ಬಾಲಕೃಷ್ಣನಾಮಧೇಯಸ್ಯ ಗ್ರಹರಿಷ್ಟಸ್ಥಾಂ ದೇಶಾನುಗ್ರಹಣಂ ಶುಭ ಏಕಾದಶ ಸ್ವಾಹ, ಪೃಥಿವ್ಯೈ ಸ್ವಾಹ, ಪಂ ಪದ್ಮಾಯ ಸ್ವಾಹ, ಷಡ್ವೇದಪೂಜಾಂ ಸಮರ್ಪಯಾಮಿ ಸ್ವಾಹ, ನವಶಕ್ತಿಪೂಜಾಂ ಗಣೇಶೇ ಸ್ವಾಹ, ತೀವ್ರಾಯ ಸ್ವಾಹ, ಜ್ವಾಲಿನ್ಯೈ ಸ್ವಾಹ, ನಂದಾಯೈ ಸ್ವಾಹ, ಭೋಗದಾಯೈ ಸ್ವಾಹ, ಕಾಮರೂಪಿಣ್ಯೈ ಸ್ವಾಹ, ಅನುಗ್ರಹಾಯೈ ಸ್ವಾಹ. ಓಂ ನಮೋ ಭಗವತೆ ಸಕಲಗುಣಾತ್ಮನೆ ಶಕ್ತಿಯುಕ್ತಾಯ ಶ್ರೀ ಮಹಾಗಣೇಶ್ವರ ಅತ್ರೈವ ಆಗಚ್ಛಾಗಚ್ಚ ವಿರಿಷ್ಟತ್ರೈವ ಅಗ್ನಿಮಧ್ಯತ್ರೈವ ಆವಾಯಿಷ್ಯೇ ಸ್ವಾಹ. ಆವಾಯಿತೋ ಭವ ಸ್ವಾಹ. ಸಂಸ್ಥಾಪಯಾಮಿ. ಬ್ರಹ್ಮ ಕರ್ಮ ಸಮಾಧಿನ ಸ್ವಾಹ. ಸ್ವಯಂ ಬ್ರಹ್ಮಣ ಮಹಾಗಣಪತಿಂ ನಮಃ. ಓಂ ಬ್ರಹ್ಮಾರ್ಪಣಂ ಬ್ರಹ್ಮಾರ್ಪಣಂ ಬ್ರಹ್ಮಾಹುತಂ ಬ್ರಹ್ಮೈವ ವೇದಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ ಸ್ವಾಹ. ಸ್ವಯಂ
ಊರಕಲ್ ಎಂಚ ತೋಜುವೆರ್ ತೂಕ ಮೋನೆ.
ಓಂ ಭೂ ಸ್ವಾಹ ನಮಃ. ಭೂ ಸ್ವಾಹ ನಾರಿಕೇಳ ಖಂಡ ಕದಳಿ ಪಕ್ವ ದ್ರಾಕ್ಷಾ ಫಲಸಸ್ಯಂಜರ ನಾನಾ ಫಲಮಹಾನೈವೇದ್ಯಂ ನಿವೇದಯಾಮಿ ಸಮರ್ಪಯಾಮಿ. ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯಂ ಸಮರ್ಪಯಾಮಿ. ಪುನರ್ನಾತ್ಮ ಪುನರಾಗಾತಿ ಪುನಃ ಪ್ರಾಣೋ ಭೋಗ ಯೋ ಮುಖೇ ಮೃಡಯಾನಸ್ವ. ವೇದೋಕ್ತ ಕರ್ಪೂರಮಂಗಳೀರಾಜಂ ಸಮರ್ಪಯಾಮಿ. ಪ್ರದಕ್ಷಿಣಮಸ್ಕಾರಂ ಸಮರ್ಪಯಾಮಿ. ಸರ್ವಾಃ ಷೋಡಶ ಉಪಚಾರಪೂಜಾಂ ಸಮರ್ಪಯಾಮಿ. ಮಹಾಗಣಪತಿ ನಮಃ. ಮಹಾವಿಷ್ಣು ಸುಪ್ರೀತ್ಯೋಸ್ತೇರಂತೂ ಮಹಾವಿಷ್ಣು ಸುಪ್ರೀತಾ ಅಸ್ತು. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಿಭಾವ ಅನಂತ ಪುಣ್ಯವಲ್ಲ ಶಾಂತಿಂ ಪ್ರಯತ್ನ ಪ್ರಯಚ್ಛತು ಮಹಾವಿದ್ಯಂ ದತ್ತಂ ನಮಃ. ಮಹಾವಿಷ್ಣು ಸುಪ್ರೀತ್ಯೋರ್ಭಸ್ಥಂ ಹೇಮಬೀಜಂ ವಿಭಾವಸೋ ಅನಂತ ಪುಣ್ಯವಲ್ಲ ಶಾಂತಿಂ ಪ್ರಯಚ್ಛ ಪ್ರಯಚ್ಛತು. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಿಭಾವಸೋ ಅನಂತ ಪುಣ್ಯವಲ್ಲ ಶಾಂತಿಂ ಪ್ರಯಚ್ಛತಿ. ಮಹಾವಿಷ್ಣು ಸುಪ್ರೀತಿ ಶಾಂತಿಂ ಪ್ರಯಚ್ಛತಿ. ಮಹಾವಿಷ್ಣು ಸುಪ್ರೀತಿ ತುಭ್ಯಂ ದತ್ತಂ ನಮಃ. ಸುಪ್ರೀತಾ ಅಸ್ತು. ಹಿರಣ್ಯಗರ್ಭಗರ್ಭಸ್ಥಮಾನ ತುಭ್ಯಂ ದತ್ತಂ ನಮಃ. ಮಹಾವಿಷ್ಣು ಸುಪ್ರೀತಿ ಬೀಜಂ ವಿಭಾವಸೋ ಅನಂತ ಪುಣ್ಯವಲನ ಅತ ಶಾಂತಿ ಪ್ರಯಚ್ಛತಿ ಪ್ರಯಚ್ಛತು ಶ್ರೀ ಮಹಾವಿಷ್ಣು ಸುಪ್ರೀತಾ ಅಸ್ತು. ಓಂ ಹಿರಣ್ಯಗರ್ಭಗರ್ಭಸ್ಥಮೇವ ಬೀಜಂ ವಿಭಾವಸೋ ಅನಂತ ಪುಣ್ಯವಲನ ಶಾಂತಿ ಪ್ರಯಚ್ಛತಿ ಪ್ರಯಚ್ಛತು. ಹೇಮಬೀಜಂ ವಿಭಾವಸೋ ಅನಂತ ಶಾಂತಿ ಪ್ರಯಚ್ಛಾಮಿ ಪ್ರಯಚ್ಛತು ಸೈರಣ್ಯಂ.
ನೋಡಿ ಗೈಸ್, ನಾವು ಮುಂಚೆ ಎಲ್ಲ ಆಟ ಆಡ್ತಿರುವ ಆಟ ಆಡ್ತಿದ್ದ ಪ್ಲೇಸ್ ನೋಡಿ. ಫುಲ್ಲು ಕಂಗು ತೋಟ, ಕಂಗು ತೋಟ, ಅಡಿಕೆ ತೋಟ ನೋಡಿ. ಇದು ನನ್ನ ಅಕ್ಕ. ಓಡೆ ಪೋಂದುಲ್ಲರಿಯೇ.
ಸರಸ್ವತಿ ನಿಲ್ಲೆ ಅವೇನಿಲ್ಲ.
ಇದೇ ತೋಡಿನಲ್ಲಿ ಎಷ್ಟೊಂದು ನೀರು ಹೋಗ್ತಾ ಇತ್ತು.
ಹ್ಮ್, ಚ. ಹ್ಮ್. ನೋಡಿ, ಇದು ಒಂದು ದೊಡ್ಡ ತೋಡಾಯ್ತಾ. ಇಲ್ಲಿ ಮುಂಚೆ ತುಂಬ ನೀರು ಬರ್ತಿತ್ತು. ನಾವಿದ್ರಲ್ಲಿ ಆಟ ಎಲ್ಲ ಆಡ್ತಿದ್ವಿ, ಮೀನೆಲ್ಲ ಹಿಡಿಲಿಕ್ಕೆ ಬರ್ತಿದ್ವಿ. ಹಳೆ ನೋಡಿ ಗೈಸ್, ಫುಲ್ ತೋಟ. ಎಲ್ಲ ಕಡೆ ನೋಡಿದ್ರೆ ಹಸಿರು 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 ಅಂತ ಕಾಣ್ತಾ ಇರ್ಬೇಕಲ್ಲ ನೋಡಿ. ಮುಂಚೆ ನಮ್ಗೆ ಇಲ್ಲಿ ಎಲ್ಲ ಬರುದಂದ್ರೆ ತುಂಬ ಖುಷಿ ಆಗ್ತಿತ್ತು. ಆದರೆ ಈಗ ವರ್ಷಕ್ಕೊಮ್ಮೆ ಮಾತ್ರ ಬರುದು. ನಾವು ಇಷ್ಟಕ್ಕೂ ಇಲ್ಲಿ ತನಕ ಯಾಕೆ ಬಂದದ್ದು ಗೊತ್ತುಂಟ? ಒಂದು ಗುಜ್ಜೆ ಕೊಂಡೋಗ್ಲಿಕ್ಕೆ ಅಂತ ಬಂದದ್ದು ಇವತ್ತು ಮಧ್ಯಾಹ್ನ ಪದಾರ್ಥಕ್ಕೆ. ಸೊ ನನ್ನ ಮಾಮಿ ಉಂಟಲ್ಲ, ಇಲ್ಲಿ ಇಲ್ಲಿ ಅಂತ ಹೇಳಿದ್ರು ಸರಸಕ್ಕನ ಮನೆ ಅಂತೆ. ಈ ಸರಸ ಮೂರು ಮೈಲಿ ದೂರ ಬಂದಿದ್ದೇವೆ ಈಗ, ಇನ್ನೂ ಸಹ ಸರಸಕ್ಕನ ಮನೆ ಕಾಣುದಿಲ್ಲ.
ಅವು
ಎಲ್ಲಿ ಆಯ್ಜಿ ಅವು ಬುಲೆದುಂಡು ಪನ್ಪಿನಾರ್. ಅರ್ಥಾಂಡೆ ಅಕಲ್ ಕೊಚ್ಚರ ಅವಡು ಅಂತ ಪನ್. ನೋಡಿ, ಇದು ನನ್ನ ಅಕ್ಕ ಆಯ್ತಾ. ಇವರು ಒಳ್ಳೆ ಸ್ಪೀಚ್ ಮಾಡ್ತಾರೆ ಪಲ್ಲಿ.
ಒಳ್ಳೆ ತೋಟ, ಒಳ್ಳೆ ಉಂಟು, ಖುಷಿ ಆಗ್ತದೆ ವರ್ಷಕ್ಕೊಮ್ಮೆ ಇಲ್ಲಿ ಬರುದು.
ನಾವುಂಟಲ್ಲ ಗುಜ್ಜೆ ತೆಗಿಲಿಕ್ಕೆ ಎಂತ ಸಹ ಇಟ್ಕೊಂಡು ಬರಲಿಲ್ಲ. ಈಗ ನಮ್ಮೊಟ್ಟಿಗೆ ಬಂದ್ರಲ್ಲ ಅವರೀಗ ದೋಂಟಿ ತರಲಿಕ್ಕೆ ಹೋಗಿದ್ದಾರೆ ಅದನ್ನು ತೆಗಿಲಿಕ್ಕೆ. ನನ್ನದು ಕನ್ನಡ ಅಷ್ಟು ಕ್ಲಿಯರ್ ಇಲ್ಲ ಆಯ್ತಾ, ಯಾಕೆಂದರೆ ನಾನು ಮಂಗಳೂರಲ್ಲಿ ಇರುದಲ್ಲ. ಸೊ ಹಾಗಾಗಿ ತುಳು ಮಿಡ್ಲು ಮಿಡ್ಲಲ್ಲಿ ತುಳು ಬರ್ತದೆ. ಸೊ ಇಗ್ನೋರ್ ಮಾಡಿ.
ನಮ್ಮ ಮದರ್ ಟಂಗ್ ತುಳು ಅಲ್ಲ, ಅಂಚಾದಪ್ಪುನಾಗ ನಮ್ಮ ತುಳುಟೇ ಪಾತೆರಡು.
ಹೌದು ಸರಿ.
ಬಾರಿ ಶೋಕುದ ತುಳು.
ಹ್ಮ್.
ತುಳು ಅಪ್ಪನ ಜಕ್ಕೆಲ್ದು ನಮ್ಮ ಪುಟ್ಟಿದಿನಕುಲು. ಅಂಚಾದಪ್ಪುನಾಗ ನಮ್ಮ ತುಳುಟೇ ಪಾತೆರಡು.
ಹ್ಮ್ ತುಳುಟೆ ಪಂತವೆ.
ಊರು.
ಎಂಚಿನೆ ಗೊತ್ತುಂಡೆ, ಎಂಕಲ್ ಇತ್ತೆ ಗುಜ್ಜೆ ಕನಾರ ಅಂತ ಬತ್ತಿನದೆ. ಆಂಡ ಎಂಕ್ಲೆಗ್ ಒಂಜಿ ಕತ್ತಿ ಕನಾರ ಮರತ್ ಪೋಯಿನಿ. ಇತ್ತೆ ಎಂಕ್ಲೆಲ್ಲ ತೊಂದು ಬತ್ತಿರತ್ತೆ. ಯಾರು ದೋಂಟಿ ಕನಾರ ಪೋತಿರು ಪೋತಿನಾರ್ನ ಪತ್ತೆನೆ ಇಜ್ಜಿ. ಇತ್ತೆ ಬರುವೆರದ ದೋಂಟಿ ಬರುವ.
ಬರುವೆ.
ಅಂದ್ ಉಮಿಲುಂಡಿಯೇ ಮಸ್ತ್.
ಎಲ್ಯ.
ಕಿನ್ನಿ ಕಿನ್ನಿ ಉಮಿಲುಂಡು.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿರಿಲಿಗು ಬೆಟ್ಟನ ಕೋಟೆ. ಆ ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ,
ಹಾ, ಪಲ್ಲೆ ಮದಕರಿ. ಮದಕರಿ ನಾಯಕರಾಳಿದ ಕೋಟೆ. ಬಾರಿ ಶೋಕು.
ಗಂಡು ಭೂಮಿಯು ಈ ನಾಡು, ದುರ್ಗವು ಮರೆಯದ ಈ ನಾಡು, ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ
ವಾ ವಾ ವಾ. ಕವಿತೆಯ ನಾನು ಹಾಡುವೆ.
ನೋಡು ಎಂದರು, ಕಳ್ಳಗಿಂಡಿಯ ತೋರಿದರು, ಲಗ್ಗೆ ಹಾಕಲು ಹೇಳಿದರು.
ಗುಜ್ಜೆಯನ್ನು ಹಸ್ತಾಂತರಿಸ್ತಿದ್ದಾರೆ. ಅವರದೊಂದು ಗಾನ ಕೇಳಿ ಉಂಟಲ್ಲ, ಅವರು ತುಂಬ ಎಂಚಿನ ಇನ್ಸ್ಪೈರ್ ಆಗಿ ಒಂದು ಗುಜ್ಜೆಯನ್ನು ಹಸ್ತಾಂತ ಹಸ್ತಾಂತರಿಸಿದ್ದಾರೆ. ಈಗ ಅವರಿಗೆ ಮನಸ್ಸು ಕೇಳಲಿಲ್ಲ, ಒಂದು ಕಮ್ಮಿ ಆಯ್ತು ಅಂತ ಅನಿಸ್ತಾ ಉಂಟು, ಅದಕ್ಕೆ ಈಗ ಎರಡು ಕೊಡ್ತಿದ್ದಾರೆ ನೋಡಿ.
ಐಕಾರೆನ ನಂಬರ್ ಏನಡಿ ಬಂಗಪ್ಪುನೆ ಪಂಡ ಪೂರ ನಮಗೆ ಸಾಧಾರಣ. ಕಾಲೆಲ್ಲ ಪತ್ತು.
ದೊಡ್ಡಮ್ಮ.
ಎನ್ಮ ದಿನ ಟೂರು ಬಾಯರುಂಡು ಎಂಕ್. ಅಚ್ಚ ಕಾಶಿ ಬೊಕ ಅಯೋಧ್ಯೆ ಬೊಕ ಕುಂಭಮೇಳ.
ಆ, ದೊಡ್ಡಮ್ಮಡ ಬನ್ನಿ. ಅಂಚ.
ಒಂಚೂರ ಇಂಚಿ ಮಲ್ಪಲೆ ಬೊಕ್ಕ ಇಂಚಿ ಇಂದೇನ ಗೋಲ್ಡ್.
ಕನಯ್ಯ. ಬೊಕ್ಕ ಇಂಚಿನ ಸ್ಟ್ರಾಂಗ್ ಒಂಜಿ ಬಾಲ್ದಿ ನೀರ್ ಕನಯ್ಯ ಪೂಜಿ ಬಂಡ. ಊಟಕ್ಕೆ ಬೇಕು ಉಪ್ಪಿನಕಾಯಿ. ಈ ನಿಕ
ಎಂಚಿನದೇ?
ಉಷಕ್ಕ ಈರ್ ಪಾಡ್ಲೆ. ಕರೆಕ್ಟ್, ಪಲ್ಲೆ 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 ಬೇಗ.
ತುತ್ತು ಅನ್ನ ತಿನ್ನೋಕೆ,
ರಾಜ್ಕುಮಾರ್.
ಕುಡಿಯೋಕೆ ತುಂಡು ಬಟ್ಟೆ ಸಾಕು ನನ್ನ
ಮಾ- ಮಾಮ ತೋಂದ್ರೆ ಆ ಮಾಮ ತೋಂದ್ರೆ ಸರಿ ಉಂಡಾ ಪೂರಾ ಲಾರಿ ಎಂಚಿನ.
ಮಾನ ಮುಚ್ಚೋಕೆ ಪಲ್ಲೆ. ಪಲ್ಲೆ ಪಲ್ಲೆ ಪಲ್ಲೆ.
ಶ್ವೇತ, ಈ ಉಂಡಲ್ಲ ಒಂಜಿ ನೆಟ್ ಗ್ರೇಟ್ ಟಾರ್ಚ್ ಕೊಡ ಮೊಬೈಲ್.
ಅಂಚ ದೀದಿ ಇಂಚ ಇಂಚ ಮಲ್ಪೊಡದೆ ವರಸಾದ್ಗುಣ ಬುರ. ಈ ನನ್ನದು ದುಂಬುದ ಪೀಳಿಗೆಗೆ ದಾದ ಕಲ್ಪವನು.
ನೀವು ಅತ್ತ ಅರ್ಧಕ್ಕೆ ಏತ್ ನಿಮಿಷ ಕೇಳಿಗೆ ಬರ್ರೆ. ಏ ಗೀತಕ್ಕೆ ಏತ್ ನಿಮಿಷ ಇತ್ತು? ನಾ ಸರಿ ತೂಲ ಉಷಾ.
ಇಂಚಿನ ಶ್ವೇತ ಇಂಚಿನ ಇಂಚಿನ ತೌಸಂಡ್
ನೆಕ್ಸ್ಟ್ ಒಂಜಿ ರಡ್ಡ್ ಮೂಜಿ ವರ್ಷ ಬೊಕ ನಿಂಕೆ ಅವು. ಗುಜ್ಜೆ ಕಡ್ಲೆ.
ಎಡ್ಡೆ ಎಡ್ಡೆ ಉಂಟು.
ಯಾವ ಐತೆ? ಗುಜ್ಜೆ.
ಅಂಚಿನ ಜೋಕ್ಲೆಗ್ ದಾದದ ಪಂದ್ ಕೊರ್ಪಿ.
ಚಿಂದೆಟ್ಟು ಮಾತ ಪಾಡೊಡ್ಚಿ ಬೊಕ್ಕ ಬೇಸಿಗೆ ನರಕ.
ಈತ್ ಶೋಕು ಕುಲ್ದೇರು ದೊಡ್ಡವ ಕೂಡ ಏಸಿಗೆಗೆ ಈತ್ ಸ್ಟೈಲ್ ಕುಲ್ದಾರು. ಲಂಗ ಸರಿ ಉಂಡು. ಆ ದೀಲೆ ದೀಲೆ ಗೀತಕ್ಕ ಬಾಯಿಗೆ ದೀಲೆ. ಆ ದೀಲೆ ಇವರ.
ಖಾಲಿ ಪುಳಿ, ಕೊತ್ತಂಬರಿ, ಮುಂಚಿ. ಈ ತೇಟೆ ಪುಳಿ ಮುಂಚಿಡು ಬೇಯರ ದಿವೊಡು. ಅವು ಸೂಕೈ ಕೊಯ್ಪುಂಡು. ಬೊಕ ಪೂರ ಸಾಮಾನ್ಯ ತಾರಾಯಿ ನಂಗೆ.
ಆಯ್ತು, ಕಂಟಿನ್ಯೂ ಕಂಟಿನ್ಯೂ ಬಂದೆ ನೆಕ್ಸ್ಟ್.
ಹ್ಮ್.
ಚಾ ದೀತೆ ದೀತೆ.
ವೈಕರಿಪುವ ವೈಕರಿಪುವ ಸರ್.
I ಅರಿಪೆರ ಕೊದಿಯೋಡೆ.
ನಿಖಿಲ್ ಚಾ ಬರ್ಪಿನಿ they ಸರಿಟ್ ಚಾತ ಪೊಡಿ ಡಬ್ಬೆ ನಾಣ್ಣೆ ಬಾರಿ ಬಂಗ ನಾನು ಶುಂಠಿ ಇಲ್ಲ ತಿಕ್ಕು ತಿಕ್ಕು ಶುಂಠಿ ಇಲೈಚಿ ಪೂರ ವಾಡುಡಿಗೆ.
ಏ ಉಷನೆ ನೀರು ನನ್ನ ಬೊಕ್ಕದೊಂದು ಕೋರಿ ಅಡ ಕಡೆ ದಿಕ್ಕತ್ತ ನಮ್ಮ ಕರೆಂಟ್.
ಅಂದು ಅವು ಚಾಲ್ ಚೋಲಿ ಯಾರೈತೆ ಕಾರ್ ಕಟ್ಟೋಣ ಕೊಡೋದು ಶುರು.
ಚಿಕ್ಕಮ್ಮ.
ಈಗ ನಮಗೆ ಕೋಳಿ ಕ್ಲೀನ್ ಮಾಡೋದಿದೆ. ಈ ಕೆಲಸನ ನಾನು ಇದು ಮೊದಲನೇ ಬಾರಿಗೆ ಮಾಡ್ತಿರೋದು. ಇದನ್ನು ನೋಡಿದಾಗ ಕೆಲವರಿಗೆ ಏನಪ್ಪ ಇವರು ಈ ರೀತಿ ಪ್ರಾಣಿ ಹಿಂಸೆ ಮಾಡ್ತಾರೆ ಅಂತ ಅನ್ಕೋಬೋದು. ಆದರೆ ಇದು ನಮ್ಮ ಕಲ್ಚರ್.
ಹ್ಮ್.
ನಾವು ವರ್ಷಕ್ಕೆ ಒಮ್ಮೆ ನಮ್ಮ ಕುಟುಂಬದ ಜಾಗ ಎಲ್ಲಿದೆ ಅಲ್ಲಿ ಬಂದು ನಮ್ಮ ಕುಟುಂಬದ ದೈ ದೈವ ದೇವರುಗಳನ್ನು ಆರಾಧಿಸ್ತೇವೆ.
ಹ್ಮ್. ಸ್ಟೇಟ್ಡಾ?
ಸೊ ನಮ್ಮ ಹಿಂದಿನ ಪೀಳಿಗೆಯವರು ಇದನ್ನು ಮಾಡ್ಕೊಂಡು ಬಂದಿರೋದು, ಅದನ್ನು ನಾವು ಈಗ ಮುಂದುವರಿಸಿ ಹೋಗ್ತಾ ಇದ್ದೇವೆ ಅಷ್ಟೇ. ಸೊ ತುಳುನಾಡಿನಲ್ಲಿರುವವರಿಗೆ ಎಲ್ರಿಗೂ ಅವರವರ ದೇ ಅವರವರ ಕುಟುಂಬದಲ್ಲಿ ದೈವ ದೇವರುಗಳು ಇದ್ದಾರೆ. ಸೊ ಅವರಿಗೆ ಇದರ ಬಗ್ಗೆ ಗೊತ್ತು. ಆದರೆ ಬೇರೆ ಕಡೆಯಲ್ಲಿ ಯಾವ ರೀತಿ ಇದನ್ನು ಮಾಡ್ತಾರೆ ಅನ್ನೋದು ನನಗೆ ಖಂಡಿತ ಗೊತ್ತಿಲ್ಲ. ನಾವು ಮಾತ್ರ ಇದೇ ರೀತಿ ಮಾಡೋದು. ನಿಮಗೆ ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಕಮೆಂಟಲ್ಲಿ ಕೆಟ್ಟದಾಗಿ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕೆಂದರೆ ಇದು ನಾವು ನಮ್ಮ ದೈವದೇ ನಮ್ಮ ದೈವ ದೇವರುಗಳನ್ನು ಆರಾಧಿಸಿಕೊಂಡು ಬಂದಿರುವ ಒಂದು ರೀತಿ ಅಷ್ಟೇ. ಅದನ್ನು ಇದು ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಹೇಳ್ತೀನಿ. ಇದನ್ನು ನನಗೆ ಕ್ಲೀನ್ ಮಾಡೋದು ಹೇಗೆ ಅಂತ ಖಂಡಿತ ಗೊತ್ತಿಲ್ಲ. ನನಗೆ ಫುಲ್ ಸ್ಮೆಲ್ ಸ್ಮೆಲ್ ಅಂತ ಬರ್ತಿತ್ತು. ಆದರೆ ಏನು ಮಾಡೋದು, ನನ್ನ ಅತ್ತೆ ಯಾವಾಗಲೂ ಇದನ್ನು ಮಾಡ್ಕೊಂಡು ಬಂದಿರೋದು. ಆದರೆ ಅವರಿಗೆ ಹೆಲ್ತ್ ಕಂಡೀಷನ್ ಸ್ವಲ್ಪ ಸರಿ ಇರಲಿಲ್ಲ. ಅವ್ರು ನನ್ನನ್ನು ಗೈಡ್ ಮಾಡ್ತಿದ್ರು ಅಷ್ಟೇ. ಸೊ ಅವರು ಯಾವ ರೀತಿ ಗೈಡ್ ಮಾಡಿದ್ದಾರೆ ಅದರ ರೀತಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಮತ್ತು ಎಲ್ಲರೂ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದರು. ಇದರ ನಡುವೆ ನಾನು ಮತ್ತು ನನ್ನ ಅಣ್ಣ ಮಾತ್ರ ಸ್ವಲ್ಪ ಫ್ರೀ ಅನಿಸ್ತಿತ್ತು. ಹಾಗಾಗಿ ನಮ್ಮನ್ನೇ ಇಲ್ಲಿ ಕೂರಿಸಿದ್ದಾರೆ ಅಷ್ಟೇ.
ಹೋಟೆಲ್ ಅವಳೇ ನಮ್ಮ.
ಅರೆಡ ಬನ್ನಿ, ಅರೆಡ ಅರೆಡ.
ಒಂದು ಕಾರು. ಅತ್ತೆ ನಿಂಚು ದೂರ ಒಂಜಿ ಕಾರ್ ಇಜ್ಜಿ.
ಐಟುಂಡಲ್ಲಿ. ಈ ಒಡಿ ಪಾಡೊಂದು.
ಇನ್ನೊಂದು ಪೋಲೆ.
ದಿವಿ ಬಲ್ಲೆಂಡು ತಿತ್ತೂದು ಪೋ, ತಿತ್ತು ತೋನ್ ಪೋ, ತಿತ್ತು ನೆಲ ತೂದು ಪೋ.
ಇಲ್ಲ, ಬೇಲೆ ಅಂತ.
ಯಾನ ಅರ್ನ ಅರ್ನ ಬರ್ತೀನಿ ಇಲ್ಲಿ ಮಂತ್ಲೆ ಬೇಗ.
ಸೆಕೆಂಡ್ ಟ್ರೈ ಇದ್ದದ ಪೊಸ ಪೊಸ.
ಇಂದು ಬೀಳ್ಕೊಡುಗೆ ಸಮಾರಂಭ.
ಮುಲ್ಪದ ವಿಡಿಯೋ
ಎನ್ನಿಷ್ಟ ಎನ್ನಿಷ್ಟ ದಾದ ನಾಡುದು.
Watch the pin.
ಇದು ಇದು ಜೋಲಿಗೆ ದಕ್ಕಲೆ ಸೀರೆ ಮಾರರ ವೈದಿನಕಲ. ಇದು ಮೂಲಂಜಿ ಮೀಟಿಂಗ್ ಒಂದುಂಡು. ಎಂಚ ಪೋಪಿನಿ ಇಂದೆ, ಎಂಚ ಪೋಪಿನಿ ಇಂದಿ. ಬರ್ಪೆಂಕಲೆ ಬಾಯ್. ವಿಶಾಲಕ್ಕ, ಗೀತಕ್ಕ, ರಮ್ಯಕ್ಕ, ಶಲ್ಲಮ್ಮ, ಬಾಯ್.